ಎಸ್ಎಸ್ಎಲ್ಸಿ ಸಹಿತ ಇಂಗ್ಲಿಷ್ ಸ್ಕೂಲ್ ಉತ್ತಮ ಸಾಧನೆ. ಜೆಸಿ ನಗರದಲ್ಲಿರುವ ಸಹಿತ ಇಂಗ್ಲಿಷ್ ಶಾಲೆ ಎಸ್ಎಸ್ಎಲ್ಸಿಯಲ್ಲಿ ಉತ್ತಮ ಸಾಧನೆ ಮಾಡಿದೆ. ಏಳು ವಿದ್ಯಾರ್ಥಿಗಳು ಉತ್ತಮ ಅಂಕ ಪಡೆದು ಶಾಲೆಗೆ ಕೀರ್ತಿ ತಂದಿದ್ದಾರೆ. ತ್ರಿಷಾ ವಿ 94.4%, ಪ್ರಕೃತಿ ವಿ 93.9, ಗಿರಿಜಾಂಬ 91.4, ಶ್ರೇಯ ಡಿ 87.36, ಅಫಿತಾ ಬಾನು 86.72, ಫಯಾಜ್ ಗೋರೆ 86.56. ಎನ್ಡಿಎ ಸರ್ಕಾರ ರೈತರ ಆಕ್ರೋಶ ಎದುರಿಸಲಿದೆ: ಜಗಜೀತ್ ದಲ್ಲೇವಾಲ್. ಬಿಜೆಪಿ ನೇತೃತ್ವದ ಎನ್ಡಿಎ ಸರ್ಕಾರ ರೈತರ ವಿರೋಧಿ ನೀತಿ ಬದಲಾಯಿಸಿಕೊಳ್ಳದಿದ್ದರೆ ಹಿಂದೆಂದಿಗಿಂತಲೂ ಹೆಚ್ಚಿನ ಆಕ್ರೋಶ ಎದುರಿಸಲಿದೆ ಎಂದು ಸಂಯುಕ್ತ ಕಿಸಾನ್ ಬೋರ್ಡ್ ಮೋರ್ಚಾ ಸಂಘಟಿತ ನೆಲೆಯ ರಾಷ್ಟ್ರೀಯ ರೈತ ಮುಖಂಡ ಜಗಜೀತ್ ಸಿಂಗ್ ದಲ್ಲೇವಾಲ್ ಎಚ್ಚರಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜುಲೈ 8ರಂದು ಎಸ್ಕೆಎಂ ಮತ್ತು ಕಿಸಾನ್ ಮಜ್ದೂರ್ ಮೋರ್ಚಾದಿಂದ ಬಿಜೆಪಿಗೆ 240 ಸಂಸದರನ್ನು ಹೊರತುಪಡಿಸಿ ಉಳಿದೆಲ್ಲ ಸಂಸತ್ ಸದಸ್ಯರಿಗೆ ತಮ್ಮ 12 ಬೇಡಿಕೆಗಳ ಕುರಿತು ಜ್ಞಾಪಕ ಪತ್ರ ನೀಡಲಿದ್ದೇವೆ ಎಂದು ಹೇಳಿದರು. ಸಂಘಟನೆಯ ದಕ್ಷಿಣ ಭಾರತದ ಸಂಚಾಲಕ ಕುಬದೂರು ಶಾಂತಕುಮಾರ್, ಮುಖಂಡರಾದ ಹರಿಯಾಣದ ಅಭಿಮನ್ಯು ಹೋಯರ್, ಕೇರಳದ ಕೆ. ವಿ. ವಿಜು, ತಮಿಳುನಾಡಿನ ಪಿ. ಆರ್. ಪಾಂಡಿಯನ್ ಇದ್ದರು. ಬಿಬಿಎಂಪಿಯಲ್ಲಿ ಕೆಂಪೇಗೌಡರ ಜಯಂತಿ. ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತಿ ಅಂಗವಾಗಿ ಬಿಬಿಎಂಪಿ ಕೇಂದ್ರ ಕಚೇರಿ ಮುಂಭಾಗದ ಉದ್ಯಾನದಲ್ಲಿರುವ ಕೆಂಪೇಗೌಡರ ಪ್ರತಿಮೆಗೆ ಆಡಳಿತಾಧಿಕಾರಿ ಉಮಾಶಂಕರ್ ಹಾಗೂ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಮಾಲಾರ್ಪಣೆ ಮಾಡಿ ಪುಷ್ಪ ನಮನ ಸಲ್ಲಿಸಿದರು. ಬಳಿಕ ಬಿಬಿಎಂಪಿ ಕೇಂದ್ರ ಕಚೇರಿ ಆವರಣದಲ್ಲಿರುವ ಕೆಂಪೇಗೌಡರ ಸೊಸೆ ಮಹಾತ್ಯಾಗಿ ಲಕ್ಷ್ಮೀದೇವಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲಾಯಿತು. ಈ ವೇಳೆ ವಿಶೇಷ ಆಯುಕ್ತರಾದ ಮುನೀಶ್ ಮೌದ್ಗಿಲ್, ಸುರತ್ಕಲ್ ವಿಕಾಸ್ ಕಿಶೋರ್, ಶಿವಾನಂದ ಕತ್ಕಲ್ಲೆ, ಪ್ರಧಾನ ಅಭಿಯಂತರ ಪ್ರಹ್ಲಾದ್, ಉಪ ಆಯುಕ್ತ ಮಂಜುನಾಥಸ್ವಾಮಿ, ಜಂಟಿ ಆಯುಕ್ತರಾದ ಪ್ರತಿಭಾ ಲಕ್ಷ್ಮೀದೇವಿ ಉಪಸ್ಥಿತರಿದ್ದರು. ಅದೇ ರೀತಿ ಇನ್ನೊಂದು ವಾರ್ತೆ ನೋಡುವ. ಕಲುಷಿತ ನೀರು ಸದ್ಬಳಕೆ ಕುರಿತು 3 ದಿನಗಳ ಜಲ ಸಂರಕ್ಷಣೆ ಮೇಳ, ಅನೇಕ ಕಂಪನಿಗಳ ಉತ್ಪನ್ನಗಳ ಪ್ರದರ್ಶನ. ನಗರ ವಲಯದಲ್ಲಿ ಆರಂಭವಾಗಿರುವ ವಾಟರ್ ಎಕ್ಸ್ಪೋ 2024ರಲ್ಲಿ ನೀರು ಶುದ್ಧೀಕರಣ ಘಟಕ ವೀಕ್ಷಿಸಿರುವ ಸಾರ್ವಜನಿಕರು. ಮಳೆ ನೀರು ಬಳಕೆ, ಕಲುಷಿತ ನೀರು ಸಂಸ್ಕರಣೆ, ನೂತನ ಮಾದರಿಗಳು, ನೀರಿನ ಸಂರಕ್ಷಣೆ, ಶುದ್ಧೀಕರಣ ಯಂತ್ರಗಳು ಸೇರಿದಂತೆ ಜಲ ಸಂಪನ್ಮೂಲಗಳ ಸದ್ಬಳಕೆಗೆ ಅಗತ್ಯವಾಗಿರುವ ನೂತನ ಮಾದರಿಗಳನ್ನು ಪ್ರದರ್ಶಿಸುವ 3 ದಿನಗಳ ವಾಟರ್ ಎಕ್ಸ್ಪೋ 2024 ನಗರದಲ್ಲಿ ಗುರುವಾರದಿಂದ ಆರಂಭವಾಗಲಿದೆ. ನಾರವಾರ ಮಾನೋಫ ಕಸ್ಟಮ್ ಸೆಂಟರ್ನಲ್ಲಿ ವಾಟರ್ ಇಂಡಿಯಾ ಕಂಪನಿ ಆಯೋಜಿಸುತ್ತಿರುವ ಈ ವಿಭಾಗದಲ್ಲಿ ನೀರಿನ ಮಿತ ಬಳಕೆ, ಕೊಳವೆ ಜೋಡಣೆ, ಶುದ್ಧ ನೀರಿನ ಘಟಕ ಸ್ಥಾಪನೆ ಸೇರಿದಂತೆ 10 ಹಲವು ಬಗೆಯ ತಂತ್ರಜ್ಞಾನಗಳು ಹಾಗೂ ಮಾರ್ಗೋಪಾಯಗಳನ್ನು ಪ್ರದರ್ಶನಕ್ಕೆ ಇಡಲಾಗಿದೆ. ಬಾಟಲಿ ತಯಾರಕರುಗಳು, ನೀರು ಶುದ್ಧೀಕರಣ ಅತ್ಯಾಧುನಿಕ ಯಂತ್ರಗಳು, ವಾಣಿಜ್ಯ ಬಳಕೆ ಮತ್ತು ಮನೆಗಳಲ್ಲಿ ಬಳಸಬಹುದಾದ ನೀರು ಶುದ್ಧೀಕರಣ ಯಂತ್ರಗಳನ್ನು ಇಲ್ಲಿ ಕಾಣಬಹುದಾಗಿದೆ.
ಭಾರತೀಯ ಕಂಪನಿಗಳ ಉತ್ಪನ್ನಗಳ ಜೊತೆಗೆ ಜಪಾನ್, ಜರ್ಮನಿ, ಚೀನಾ ಸೇರಿದಂತೆ ಹಲವು ದೇಶಗಳ 100ಕ್ಕೂ ಹೆಚ್ಚು ಕಂಪನಿಗಳು ಎಕ್ಸ್ಪೋದಲ್ಲಿ ಭಾಗವಹಿಸಿ ತಮ್ಮ ಉತ್ಪನ್ನಗಳನ್ನು ಪ್ರದರ್ಶನಕ್ಕೆ ಇಟ್ಟಿವೆ. ಜಾಗತಿಕ ತಾಪಮಾನ ಹೆಚ್ಚಿರುವ ಕಾರಣ ಶುದ್ಧ ಕುಡಿಯುವ ನೀರಿನ ಲಭ್ಯತೆ ಕಡಿಮೆಯಾಗುತ್ತಿದೆ. ಬಳಕೆ ಯೋಗ್ಯವಾದ ನೀರಿನ ಲಭ್ಯತೆ ಪ್ರಮಾಣವು ದಿನದಿಂದ ಕುಗ್ಗುತ್ತಿದೆ ಎಂದು ರಾಜೇಶ್ ಅವರು ಹೇಳಿದರು. ಅದೇ ರೀತಿ ರಾಜ್ಯ ಒಕ್ಕಲಿಗರ ಸಂಘದಿಂದ ಕೆಂಪೇಗೌಡ ಜಯಂತಿ. ನಾಡಪ್ರಭು ಅವರ ಜಯಂತಿ ಅಂಗವಾಗಿ ರಾಜ್ಯದ ಒಕ್ಕಲಿಗರ ಸಂಘದ ವತಿಯಿಂದ ವಿವಿಧ ಜನಪದ ಕಲಾತಂಡ ಪ್ರದರ್ಶನ ಸೇರಿದಂತೆ ವಿಶೇಷ ಕಾರ್ಯಕ್ರಮ ಏರ್ಪಡಿಸಲಾಯಿತು. ಕಾರ್ಯಕ್ರಮದ ಅಂಗವಾಗಿ ಕಲಂ ತಂಡದೊಳಗೆ ರಥದಲ್ಲಿ ಕೆಂಪೇಗೌಡರನ್ನು ಭಾಗ ಚಿತ್ರವಿರಿಸಿ ಒಕ್ಕಲಿಗರ ಸಂಘದ ಆವರಣದಲ್ಲಿ ಕಂಠೀರವ ಕ್ರೀಡಾಂಗಣವರೆಗೂ ಮೆರವಣಿಗೆ ಮಾಡಲಾಯಿತು. ಈ ವೇಳೆ ಸಂಘದ ಅಧೀನ ಶಿಕ್ಷಣ ಸಂಸ್ಥೆಗಳ ವಿದ್ಯಾರ್ಥಿಗಳು, ಅಧ್ಯಾಪಕರು, ಸಮುದಾಯದ ವಿವಿಧ ಸಂಘ ಸಂಸ್ಥೆಗಳು ಪ್ರತಿನಿಧಿಗಳು, ಗಣ್ಯರು ಉಪಸ್ಥಿತರಿದ್ದರು. ಮೆರವಣಿಗೆಯಲ್ಲಿ ಭಾಗವಹಿಸಿದರು. ಅಶ್ವಾರೂಢ ಕೆಂಪೇಗೌಡ ವೇಷಧಾರಿ, ನಂದಿಧ್ವಜ, ವೀರಭದ್ರ ಕುಣಿತ, ಗರುಡಿಗೊಂಬೆ, ಡೊಳ್ಳು ಕುಣಿತ, ತಮಟೆ, ಪಾಳೆಗಾರ ವೇಷ, ಪೂಜಾ ಕುಣಿತ, ಪಟಗುಣಿತ, ಮೈಸೂರು ನಗರಿ ಕಡಲ ತಡಗಳು ಮೆರವಣಿಗೆ ವೇಳೆ ಪ್ರದರ್ಶನ ನಡೆದವು. ಮೆರವಣಿಗೆ ಮುನ್ನ ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷ ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿ, ಸಚ್ಚಿಗಪುರಿ ಮಠದ ಪೀಠಾಧ್ಯಕ್ಷ ನವಜದೂತ ಸ್ವಾಮೀಜಿ, ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ಚಂದ್ರಶೇಖರನಾಥ ಸ್ವಾಮೀಜಿ ಅವರಿಗೆ ಕಿಮ್ಸ್ ಆಸ್ಪತ್ರೆ ಬಳಿಯ ಅಶ್ವಾರೂಢ ಕೆಂಪೇಗೌಡ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಮಾಜಿ ಸಚಿವ ಡಿ.ವಿ. ಸದಾನಂದ ಗೌಡ, ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷ ಡಿ. ಹನುಮಂತಯ್ಯ, ಪ್ರಧಾನ ಕಾರ್ಯದರ್ಶಿ ಎಚ್. ಜಯಮುತ್ತು, ಗೌರವಾಧ್ಯಕ್ಷ ಬಿ.ಕೆ. ಗೌಡ, ಉಪಾಧ್ಯಕ್ಷ ಎಲ್. ಶ್ರೀನಿವಾಸ್, ಸಿದ್ದೇರಾಜು, ಸೀಮೆಗೌಡ್ರು ಹಾಜರಿದ್ದರು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್.